ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಆರಾಮಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಆರಾಮಿದ್ದೀನಿ. ನಾನು ನಿಮ್ಮ ಸರಸ್ವತಿ ಪ್ರಕಾಶ್. ಎಲ್ಲರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. 2025ನೇ ಹೊಸ ವರ್ಷ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಬೇಡ್ಕೊತೀನಿ. ಎಲ್ಲರ ಕನಸು ನನಸಾಗಲಿ, ಎಲ್ಲರ ಜೀವನದಲ್ಲೂ ಒಳ್ಳೆಯದಾಗಲಿ ಅಂತ ನಾನು ದೇವರಲ್ಲಿ ಬೇಡ್ಕೊತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಾನು ಇವತ್ತು ಬೆಳಗ್ಗೆನೇ ತಿಂಡಿ ಮಾಡ್ತಾಯಿದ್ದೆ. ಏನು ತಿಂಡಿಯಪ್ಪ ಅಂತಂದರೆ, ನಾನು ಅವರೆಕಾಳು, ಬೀನ್ಸು, ಆಲೂಗೆಡ್ಡೆ, ಮುಳ್ಗಾಯಿ ಎಲ್ಲ ಹಾಕ್ಬಿಟ್ಟು ಪಲ್ಯ ಮಾಡ್ತಾಯಿದ್ದೆ. ಪಲ್ಯ ಮಾಡಿಬಿಟ್ಟು ನಾನು ಹಾಗೆ ರೊಟ್ಟಿ ಮಾಡಿದೆ. ನಮ್ಮ ಮನೇಲಿ ವಾರಕ್ಕೆ 3 ದಿನ ರೊಟ್ಟಿ ಇದ್ದೇ ಇರುತ್ತೆ. ಜಾಸ್ತಿ ರೊಟ್ಟಿನೇ ಮಾಡೋದು. ರೊಟ್ಟಿ, ಚಪಾತಿ ಈ ಥರನೇ ಇರುತ್ತೆ. ಒಂದಿನ ಅಕ್ಕಿ ರೊಟ್ಟಿ, ಒಂದಿನ ಜೋಳದ ರೊಟ್ಟಿ, ಒಂದಿನ ಸಜ್ಜೆ ರೊಟ್ಟಿ, ಹೀಗೆ ಚಪಾತಿ ಎಲ್ಲ ಥರ. ವಾರದಲ್ಲಿ 4 ದಿನ ರೊಟ್ಟಿ ಇರುತ್ತೆ, ಇನ್ನು 4 ದಿನ ಬೇರೆ ಥರ ತಿಂಡಿ ಇರುತ್ತೆ. ಡೈಲಿ ರೊಟ್ಟಿನೇ ತೋರಿಸ್ತಾಳೆ ಅಂದ್ಕೋಬೇಡಿ, ಯಾಕಂದರೆ ನಮ್ಮ ಮನೇಲಿ ನಾವು ಮಾಡೋದು ಜಾಸ್ತಿ ರೊಟ್ಟಿನೇ. ಇದ್ದಿದ್ರಲ್ಲೂ ಅಕ್ಕಿ ರೊಟ್ಟಿ ಸ್ವಲ್ಪ ಜಾಸ್ತಿ ಮಾಡ್ತೀವಿ. ಯಾಕಂದರೆ ನನ್ನ ಮಗಳಿಗೆ, ನಮ್ಮ ಮನೆಯವ್ರಿಗೆ ಎಲ್ಲರಿಗೂ ಅಕ್ಕಿ ರೊಟ್ಟಿ ಇಷ್ಟ. ಹಂಗಾಗಿ ಜಾಸ್ತಿನೇ ಅಕ್ಕಿ ರೊಟ್ಟಿ ಮಾಡೋದು. ಅಕ್ಕಿ ರೊಟ್ಟಿ ಮಾಡ್ತಾಯಿದ್ದೆ. ಹೊಸ ವರ್ಷ ಆಗಿರೋದ್ರಿಂದ ನನ್ನ ಮಗಳು ಬೆಳಗ್ಗೆನೇ ಸ್ನಾನ ಮಾಡ್ಕೊಂಬಂದು ಕನ್ನಡಿ ಹತ್ರ ನಿಂತ್ಕೊಂಡ್ಬಿಟ್ಟು ಮೇಕಪ್ ಮಾಡ್ಕೊಳಕ್ಕೆ ಸ್ಕೆಚ್ ಹಾಕ್ತಾಯಿದ್ಲು. ನಾನು ಮೇಕಪ್ ಎಲ್ಲ ಮಾಡಬೇಡ, ಮುಖ ಹಾಳಾಗುತ್ತೆ, ಈ ವಯಸ್ಸಿಗೆ ಮಾಡಬಾರ್ದು ಅದೆಲ್ಲ ಅಂತ ಹೇಳ್ತಾ ಇದ್ದೆ. ಹೊಸ ವರ್ಷ ಅಲ್ಲ ಮಮ್ಮಿ, ಸ್ವಲ್ಪ ಲಿಪ್ಸ್ಟಿಕ್ ಹಾಕು ನನಗೆ, ಸ್ವಲ್ಪ ಕಾಜಲ್ ಹಾಕು ಅಂತ ಇದ್ಲು. ಸ್ಕೂಲ್ಗೆಲ್ಲ ಬೇಡ ಅಪ್ಪಾಜಿ, ಸುಮ್ಮನೆ ಸಾಕು, ಪೌಡ್ರ್ ಕ್ರೀಮ್ ಹಾಕ್ಕೊಂಡು ಹೋಗು ಅಂತ ಹೇಳ್ತಾ ಇದ್ದೆ. ಅದೇ ಹೇಳ್ತಾ ಇದ್ದೆ. ಹಂಗೇನೆ ಹಠ ಮಾಡ್ತಾ ಮಾಡ್ತಾ ಸ್ಕೂಲ್ ಬಸ್ ಬಂದು ಹೋಗೇ ಬಿಡ್ತು. ಮಾತೇ ಕೇಳಿಲ್ಲ, ಹಠ ಮಾಡ್ತಾ ಕೂತ್ಬಿಟ್ಲು. ಬೇಗ ರೆಡಿನೂ ಆಗಲಿಲ್ಲ. ತಿಂಡಿ ತಟ್ಟೆಗೆ ಹಾಕಿಟ್ಟಿದ್ದೂ ತಿನ್ನಲೇ ಇಲ್ಲ. ಕೊನೆಗೂ ಲೇಟ್ ಆಯಿತು. ನಾನೇ ತಿಂಡಿ ತಿನ್ನಿಸಿ ಆಮೇಲಿಂದ ಅವಳನ್ನು ಸ್ಕೂಲಿಗೆ ನಮ್ಮ ಮನೆಯವರೇ ಕರ್ಕೊಂಡು ಹೋಗಿ ಬಿಟ್ಟು ಬರ್ತೀನಿ, ನಿಧಾನಕ್ಕೆ ತಿಂಡಿ ತಿನ್ನಿಸು, ಏನು ಮಾಡೋಕ್ಕಾಗಲ್ಲ ಮತ್ತೆ ಅಂತ ಹೇಳಿದರು. ಹಂಗಾಗಿ ಅವಳು ತಿಂಡಿ ತಿನ್ನಿಸಿ ಅವಳು ರೆಡಿ ನೋಡಿ. ನೋಡಿ, ನಾನು ಪನ್ನೀರ್ ಮಾಡ್ತಾಯಿದ್ದೆ. ವೀಡಿಯೋಸ್ ಮಾಡೋದು ಮರ್ತೇ ಹೋಗ್ಬಿಡ್ತು ನನಗೆ. ಹಂಗಾಗಿ ಇವಾಗ ಪಾತ್ರೆನ ಒಲೆಯಿಂದ ಇಳಿಸ್ದೆ. ಈಗ ವಿಡಿಯೋ ಮಾಡೋಣ ಅಂತ ತೆಗೆದೆ. ಮೊದಲೇ ಮಾಡಬೇಕಿತ್ತು. ಡೀಟೇಲ್ ವಿಡಿಯೋ ತೋರಿಸೋಣ ಅಂದ್ಕೊಂಡೆ, ಏನೋ ಮರ್ತೇ ಹೋಗ್ಬಿಡ್ತು, ಗೊತ್ತೇ ಆಗಲಿಲ್ಲ. ಈಗ ತೆಗೆದೆ ನಾನು. ನೋಡಿ, ಈ ಥರ ನಾನು ಹಾಲನ್ನೆಲ್ಲ ಒಡೆಸಿ ಇಟ್ಟಿದ್ದೀನಿ. ಇದಕ್ಕೆ ನಿಂಬೆ ಹಣ್ಣು ಹಾಕ್ಬಿಟ್ಟು ನಿಂಬೆ ರಸನ, 2 ನಿಂಬೆ ರಸನ, 1.5 ಲೀಟ್ರ್ ಹಾಲಿದೆ ಇದು. 1.5 ಲೀಟ್ರಿಗೆ ನಾನು 2 ನಿಂಬೆ ಹಣ್ಣನ್ನು ರಸ ಹಾಕಿದ್ದೀನಿ. ನಿಂಬೆಹಣ್ಣಿನ ರಸ ಹಾಕ್ಬಿಟ್ಟು ಇದು ಹಾಲು ಒಡೆದಿದೆ ಎಲ್ಲ ಚೆನ್ನಾಗಿ. ಇವಾಗ ಇದನ್ನು ಸೋಸ್ತೀನಿ ನೋಡಿ. ನೋಡಿ, ಈ ಥರ ಒಂದು ಬಟ್ಟೆ, ತೆಳುವಾದ ಬಟ್ಟೆ ಒಳಗೆ ನಾನು ಇದನ್ನು ಸೋಸ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ನಾನು ತಣ್ಣೀರು ಹಾಕ್ತೀನಿ.
ಒಂದೇ ಕೈಯಲ್ಲಿ ನಾನು ವೀಡಿಯೋಸ್ ಮಾಡ್ಕೊತ ಮಾಡ್ತಿರೋದ್ರಿಂದ ಡೀಟೇಲಾಗಿ ತೋರ್ಸೋಕ್ಕೆ ಆಗಲಿಲ್ಲ. ಇದಕ್ಕೆ ತಣ್ಣೀರು ಹಾಕ್ಬಿಟ್ಟು ನಾನೊಂದು 2-3 ಸತಿ ಚೆನ್ನಾಗಿ ತಣ್ಣೀರಲ್ಲಿ ತೊಳೆದ್ಬಿಟ್ಟು ಅದನ್ನು ಟೈಟಾಗಿ ಕಟ್ಬಿಟ್ಟು ಒಂದು ಭಾರವಾದ ವಸ್ತು ಇಟ್ಟಿದ್ದೆ ಇದ್ರ ಮೇಲೆ. ಈಗ 11:30 12 ಗಂಟೆ ಆಗಿತ್ತು. ಆವಾಗ ನಾನು ಪನ್ನೀರ್ ಮಾಡಿದೆ 4 ಗಂಟೆಗೆ.
ನೋಡಿ, ಪನ್ನೀರ್ ನಾನು ಮಧ್ಯೆ ಬೆಳಗ್ಗೆನೇ ಮಾಡಿದ್ದೆ. ಅದನ್ನೀಗ ಸಂಜೆ 4 ಗಂಟೆ ಆಗಿದೆ. ಇವಾಗ 11 ಗಂಟೆಗೇನೋ ನಾನು ಮಾಡಿದ್ದು ಪನ್ನೀರನ್ನ ಇವಾಗ ನಾನು ತೆಗೆದಿದ್ದೀನಿ. ನೋಡಿ ಯಾವ ಥರ ಬಂದಿದೆ, ಕಟ್ ಮಾಡಿ ತೋರಿಸ್ತೀನಿ. ನೋಡಿ, ಈ ಥರ ಕಟ್ ಮಾಡಿದ್ದೀನಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಸೂಪರಾಗಿ ಬಂದಿದೆ ನೋಡಿ. ನಾವು ಅಂಗಡಿಲಾದರೆ ಇಷ್ಟಕ್ಕೇ ಸುಮಾರು ದುಡ್ಡು ಕೊಡಬೇಕಾಗುತ್ತೆ. ನಮ್ಮ ಮನೇಲಿ ಇದು 1.5 ಲೀಟ್ರ್ ಹಾಲಿಂದ ಮಾಡಿರೋವಂಥದ್ದು. ಸುಮಾರು ಒಂದು 250 ಗ್ರಾಮ್ ಅಂತೂ ಇದೆ ಇದು. ನೋಡಿ ಎಷ್ಟು ಫ್ರೆಶ್ಶಾಗಿ ಎಷ್ಟು ಚೆನ್ನಾಗಿ ಕಾಣ್ತಾಯಿದೆ, ಸೂಪರಾಗಿ ಬಂದಿದೆ ಅಲ್ವಾ. ನಾನು ವಾರಕ್ಕೊಂದು ಟೈಮ್ ಅಂತೂ ಮನೆಯಲ್ಲೇ ಪನ್ನೀರ್ ಮಾಡ್ತಾಯಿರ್ತೀನಿ, ಹೊರಗಡೆಯಿಂದ ತರಲ್ಲ ನಾವು. ನಮಗಿಲ್ಲಿ ಹತ್ರದಲ್ಲಿ ಎಲ್ಲೂ ಸಿಗೋದು ಇಲ್ಲ ಇದು. ಹೋದರೆ ಶಿವಮೊಗ್ಗಕ್ಕೆ ಹೋಗಬೇಕು ನಾವು. ಹಾಗಾಗಿ ನಾನು ಮನೆಯಲ್ಲೇ ಮಾಡ್ಕೊತಾ ಇರ್ತೀನಿ. ನಮ್ಮ ಮನೆಯವ್ರಿಗೂ ಇಷ್ಟ, ನನಗಿಷ್ಟ, ನಮ್ಮ ಅತ್ತೆನೂ ತಿಂತಾರೆ, ನನ್ನ ಮಗಳಿಗೂ ತುಂಬ ಇಷ್ಟ. ಹಾಗಾಗಿ ನೋಡಿ ಸೂಪರಾಗಿ ಬಂದಿದೆ ಅಲ್ವಾ ಸ್ನೇಹಿತರೆ.
ಇದೆಲ್ಲ.
ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಪನ್ನೀರ್ ಅಂತೂ ಸೂಪರಾಗಿ. ನಾನು ಇದು ಡೀಟೇಲ್ ವೀಡಿಯೋ ಮಾಡೋಕ್ಕಾಗಲಿಲ್ಲ, ನೆಕ್ಸ್ಟ್ ಟೈಮು ಇನ್ನೊಂದು ಸತಿ ಮಾಡಬೇಕಾದ್ರೆ ನಾನು ವೀಡಿಯೋ ಮಾಡ್ತೀನಿ. ಸಾಮಾನ್ಯ ಎಲ್ಲರಿಗೂ ಗೊತ್ತಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನನ್ನ ಮಗಳು ನೋಡಿ ಪಾತ್ರೆ ತೊಳಿತಾ ಇದ್ದಾಳೆ. ರಾತ್ರಿ ಊಟ ಮಾಡಿದ ಪಾತ್ರೆ ಎಲ್ಲ ತೊಳೆದಿಡ್ತೀನಿ ಮಮ್ಮಿ ಅಂತ ತೊಳಿತಿದ್ದಾಳೆ. ಮಕ್ಕಳಿಗೆ ಒಂದೊಂದು ಆವಾಗವಾಗ ಒಂದೊಂದು ಸಣ್ಣ ಪುಟ್ಟ ಕೆಲಸ ಹೇಳ್ತಾ ಇರಬೇಕು, ಹಂಗಾದರೆ ಅವ್ರು ಮುಂದೆ ಕಲೀತಾರೆ ಅವರು. ಒಂದೇ ಸತಿ ಕಲಿಬೇಕಂದ್ರೆ ಕಷ್ಟ ಆಗುತ್ತೆ. ಹೀಗೆ ನಾವು ಅವಾಗವಾಗ ಒಂದು ಸಣ್ಣ ಪುಟ್ಟ ಕೆಲಸಗಳು ಹೇಳ್ತಾ ಇದ್ದರೆ, ತಿಂದಿದ್ದು ತಟ್ಟೆ ತೆಗಿಯೋದು, ತಿಂದಿದ್ದು ನೆಲ ಎಲ್ಲ ಒರೆಸೋದು, ಎಂಜಲು ತೆಗಿಯೋದು, ಈ ಥರ ಎಲ್ಲ ಹೇಳ್ಕೊಡ್ತಾ ಇರಬೇಕು ಮಕ್ಕಳಿಗೆ. ಅವಾಗವಾಗ ಹೇಳ್ಕೊಡ್ತಾಯಿದ್ರೆ ಮುಂದೆ ಅವ್ರಿಗೆ ಕಷ್ಟ ಅನಿಸಲ್ಲ ಅಷ್ಟು. ಇವಾಗ ನಾನು ದೋಸೆ ಹಾಕಿದ್ದೆ, ಬೆಳಗ್ಗೆ ದೋಸೆ ಮಾಡಬೇಕು. ನಾಳೆ ರಜೆ ಇದೆ. ಯಾಕಪ್ಪ ಅಂದರೆ ನಾಳೆ ನಮ್ಮ ಪಕ್ಕದ ಊರಲ್ಲೇ ಜಾತ್ರೆ ಇದೆ, ಸೋಮೇಶ್ವರನ ಜಾತ್ರೆ. ಹೋದ ವರ್ಷ ಇದನ್ನು ವೀಡಿಯೋ ಮಾಡಿ ನಾನು ಹಾಕಿದ್ದೆ. ಈ ವರ್ಷವೂ ನಾಳೆ ನಾವು ಜಾತ್ರೆಗೆ ಹೋಗಬೇಕು. ಹಾಗಾಗಿ ನಾಳೆ ಸ್ಕೂಲಿಲ್ಲ, ನಂಗೆ ಸ್ಕೂಲಿದೆ ಅಂದ್ಕೊಂಡಿದ್ದೆ, ಸ್ಕೂಲಿಲ್ಲ. ಹಾಗಾಗಿ ನಾನಿವಾಗ ದೋಸೆಗೆ ರುಬ್ತಾ ಇದ್ದೀನಿ, ಬೆಳಗ್ಗೆ ದೋಸೆ.
ಮತ್ತು ನಾನು ಬೆಳಗ್ಗೆನೇ ವಿಡಿಯೋ ಶುರು ಮಾಡೋಕ್ಕಾಗಿತ್ತು, ಸಂಜೆ ಅಲ್ಲಿಗೆ ಸ್ಟಾಪ್ ಮಾಡಿದೆ, ಆಗಲಿಲ್ಲ ಮತ್ತೆ ಮಾಡೋಕ್ಕೆ. ದೋಸೆಗೆ ರುಬ್ಬಿಟ್ಟಿದ್ನಲ್ಲ ನೋಡಿ, ನಾನು ಈ ಥರ ಕುಕ್ಕರಲ್ಲಿ ಹಿಟ್ಟನ್ನು ರುಬ್ಬಿ ಇಟ್ಟಿದ್ದೀನಿ. ಯಾಕಪ್ಪ ಅಂದರೆ ಈಗ ತುಂಬ ಚಳಿ ಇರೋದ್ರಿಂದ ಹಿಟ್ಟು ಉದುಗಲ್ಲ, ಉಬ್ಬಿ ಬರಲ್ಲ ಹಿಟ್ಟು. ಈ ಥರ ಕುಕ್ಕರಲ್ಲಿ ಹಾಕಿ ಲಿಡ್ಡನ್ನು ಸಮೇತ ಹಾಕಿ ನಾವು ಕ್ಲೋಸ್ ಮಾಡೋದ್ರಿಂದ, ರಾತ್ರಿ ಇಡೀ ಇಡೋದ್ರಿಂದ ಹಿಟ್ಟು ಉಕ್ಕು ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಉಕ್ಕು ಬಂದಿದೆ ಅಂದರೆ, ರಾತ್ರಿ ಎಷ್ಟು ಕೆಳಗಿತ್ತು ಹಿಟ್ಟು, ಈಗ ನೋಡಿ ಎಷ್ಟೊಂದು ಕುಕ್ಕರ್ ಮೇಲೆ ಬಂದಿದೆ. ಈ ಥರ ಮಾಡೋದ್ರಿಂದ, ಕುಕ್ಕರಲ್ಲಿ ಮುಚ್ಚಿ ಇಡೋದ್ರಿಂದ ಚೆನ್ನಾಗಿ ಉಕ್ಕು ಬರುತ್ತೆ ದೋಸೆ ಹಿಟ್ಟು. ಚಳಿಗಾಲದಲ್ಲಿ ಹಿಟ್ಟು ಉಬ್ಬಿ ಬರಲ್ವಲ್ಲ, ಈ ಥರ ಮಾಡೋದ್ರಿಂದ ಚೆನ್ನಾಗಿ ಉಕ್ಕು ಬರುತ್ತೆ. ನೋಡಿ ತೋರಿಸ್ತಾ ಇದ್ದೀನಿ ನಿಮಗೆ ಎಷ್ಟು ಚೆನ್ನಾಗಿ ಉಕ್ಕು ಬಂದಿದೆ ನೋಡಿ ಹಿಟ್ಟು. ಚಳಿಗಾಲದಲ್ಲಿ ಹಿಟ್ಟೇ ಉಕ್ಕೋದಿಲ್ಲ. ಈ ಥರ ಒಂದು ಸತಿ ಟ್ರೈ ಮಾಡಿ. ಕುಕ್ಕರಲ್ಲಿ ಯಾವ್ದಾದ್ರು ಒಂದು ದೊಡ್ಡ ಕುಕ್ಕರಲ್ಲಿ ಹಾಕ್ಬಿಟ್ಟು ಲಿಡ್ ಸಮೇತನೂ ನಾವು ಮುಚ್ಚಿಡೋದ್ರಿಂದ ಬೆಳಗ್ಗೆ ಅಷ್ಟೊತ್ತಿಗೆ ಚೆನ್ನಾಗಿ ಉಕ್ಕು ಬರುತ್ತೆ ಹಿಟ್ಟು. ತುಂಬ ಚೆನ್ನಾಗಿ ಉಕ್ಕು ಬಂದಿದೆ ನಮ್ಮ ಮನೇಲಿ ನೋಡಿ. ರಾತ್ರಿ ದೋಸೆಗೆ ರುಬ್ಬಿಟ್ಟಿದ್ದೆ ನಾನು, ತುಂಬ ಚೆನ್ನಾಗಿ ಉಕ್ಕು ಬಂದಿದೆ.
ಈ ಕಡೆ ಕೈ ಇಟ್ಕ ಎಲ್ಲ ಹಾಯ್ ಮಾಡ್ರಿ. ಅವರೆಲ್ಲ ಬೈಕ ಬರ್ತಾರ. ಸಾಕ್ ಬಿಡಿ. ಹ್ಞೂ, ಆ ಕಡೆಯಿಂದ ಜನ ಆಗ್ತಾರೆ. ಎಲ್ಲಿಗೆ ಹೊಂಟಿಯ?